ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಮ್ಮದು ಇವತ್ತಿಂದ ಒಂದು ವ್ಲಾಗಿಂಗ್ ಚಾನಲ್ ಓಪನ್ ಮಾಡ್ತಾಯಿದ್ದೀನಿ, Vikas vlogs ಅಂತೇಳಿ. ಎಲ್ಲರೂ ಸಪೋರ್ಟ್ ಮಾಡಬೇಕು, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ನೋಟಿಫಿಕೇಷನ್ ಬೆಲ್ ಬಟನ್ ಆನ್ ಮಾಡಿ, ಶೇರ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸಿಗೆಲ್ಲ ಕಳಿಸಿ. ಇವತ್ತೇನೆಂದರೆ ನಮ್ಮದೊಂದು ನಮ್ಮೂರಲ್ಲೊಂದು ವ್ಯೂಯಿಂಗ್ ಪಾಯಿಂಟ್ ಇದೆ, ಅಲ್ಲಿಗೆ ಬಂದಿದ್ದೀನಿ. ಅದ್ರ ಬಗ್ಗೆ ಒಂದು ಸ್ವಲ್ಪ ನಿಮಗೊಂದು ಸ್ವಲ್ಪ ತೋರಿಸ್ಕೊಡೋಣ ಅಂತ. ಶಾರ್ಪಾಗಿ ಬೆಳಗ್ಗೆ ಆರು ಆರು ಗಂಟೆಗೆ ಎದ್ದು ಫ್ರೆಶಪ್ ಆಗಿ ಇವತ್ತಿಂದ ವ್ಲಾಗಿಂಗ್ ಶುರು ಮಾಡ್ತಾಯಿದ್ದೀನಿ. ನೋಡಿ, ಇದೇ ನಮ್ಮದು ಫೇವ್ರೆಟ್ ಪ್ಲೇಸ್ ನಮ್ಮೂರಲ್ಲೇ. ಏನಾದ್ರು ಮೈಂಡ್ ಅಪ್ಸೆಟ್ ಆಗಿದ್ದರೆ ಒಂದು ಸತಿ ಇಲ್ಲಿ ಬಂದು ಹೋಗ್ಬಿಟ್ರೆ ಫುಲ್ ಕ್ಲಿಯರ್ ಆಗಿಬಿಡುತ್ತೆ. ಇದು ನಮ್ಮೂರಿಂದ ವ್ಯೂಯಿಂಗ್ ಪಾಯಿಂಟ್ ಇದು. Back water, actually Sharavati back water. ನಮ್ಮೂರಿಗೆ ನೀರಿನ ಸಪ್ಲೈ ಇಲ್ಲಿಂದನೇ ಆಗೋದು. ಇದು ವರ್ಷ ಪೂರ್ತಿ ಹೇಗಿರಲ್ಲ, ರೈನಿ ಸೀಸನಲ್ಲಿ ಈ ಥರ ಬ ಫುಲ್ಲು ನೀರಿರುತ್ತೆ. ಇದು ಫುಲ್ಲು ಖಾಲಿ ಆಗ್ಬಿಡುತ್ತೆ ಬೇಸಿಗೆಲಿ, ಏನೂ ಇರೋಲ್ಲ ನೀರು. ಇದು ಆ್ಯಕ್ಚುಲಿ ಇದು ಲಿಂಗನಮಕ್ಕಿ ಡ್ಯಾಮಿಗೆ ಬ್ಯಾಕ್ ವಾಟ್ರು. ನೋಡಿ, ಇದರೊಳಗೆಲ್ಲ ಫುಲ್ಲು ಮೋಟ್ರು ಮಿಷಿನ್ನು ಇಲ್ಲಿಂದನೇ ಪಂಪಾಗಿ ಇಡೀ ಊರಿಗೆ ನೀರು ಹೋಗುತ್ತೆ. ನೋಡಿ ಹೇಗಿದೆ, ಸಖತ್ತಾಗಿದೆಯಲ್ಲ. ಆವಾಗವಾಗ ನಮ್ಮ ಫ್ರೆಂಡ್ಸು ನಾವೆಲ್ಲ ಇಲ್ಲೇ ಬಂದು ಕುತ್ಕೊಂಡು ಹರಟೆ ಹೊಡಿತಾ ಇರ್ತೀವಿ. ಟೈಮ್ ಸಿಗೋದು ಕಷ್ಟ, ಅವಾಗವಾಗ ಬರೋದು. ಸಂಜೆ ಟೈಮ್ ಮಾತ್ರ ಈ ಕಡೆ ಸನ್ಸೆಟ್ ಆಗುತ್ತೆ, ಭಾಳ ಸಖತ್ತಾಗಿರುತ್ತೆ. ಕಲರ್ ದಿನಕ್ಕೆ ಒಂದೊಂದು ಥರ ಕಲರ್ ಇರುತ್ತೆ. ಒಂದು ಐದು ನಿಮಿಷ ಕುತ್ಕೊಬಿಟ್ರೆ ಫುಲ್ಲು ಮನ್ಸಿಗೆ ಏನೋ ಒಂಥರ ಖುಷಿ, ರಿಲ್ಯಾಕ್ಸೇಷನ್ ಆಗ್ಬಿಡುತ್ತೆ. ಹಾಗೆ ಈ ಕಡೆಯಿಂದ ಹೋದರೆ ಇಲ್ಲೊಂದು ಸಖತ್ತಾಗಿರೋ ಒಂದು ವ್ಯೂ ಪಾಯಿಂಟ್ ಇದೆ ನೋಡಿ, ನೋಡಿ ಹೇಗಿದೆ ನೋಡಿ. ಅಲ್ಲಿ ಕಾಣ್ತಾ ಇದೆಯಲ್ಲ, ಇದು ಬ್ರಿಡ್ಜ್ ವರ್ಕ್ ನಡೀತಾ ಇದೆ. ಇದು ನಮ್ಮೂರಿಂದ ಕೊಲ್ಲೂರಿಗೆ ಹೋಗುತ್ತೆ. ನಮ್ಮೂರಲ್ಲಿ ಈಗ ಹೋಗೋದಾದರೆ ನಾವು ನಗರ ಆ ಕಡೆಯಿಂದ ಹೋಗ್ಬೇಕು. ಅಲ್ಲಿ ತುಂಬ ಕರುಗಳು ಬರುತ್ತಂತ ಹೇಳಿ ಇದನ್ನು ಮಾಡ್ತಾಯಿದ್ದಾರೆ. ಈಗ ಈಗ ಅಲ್ಲಿಂದ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಂದ್ರೆ ಒಂದು ಐವತ್ತು ನಿಮಿಷ ಟೈಮ್ ತಗೊಳತ್ತೆ. ಅದನ್ನು ಮತ್ತು ಕ ಏರ್ಪಿನ್ ಬೆಂಡ್ಗಳು ಜಾಸ್ತಿ ರೋಡಲ್ಲೇ, ಹಾಗಾಗಿ ಅದನ್ನೀಗ ಕಮ್ಮಿ ಮಾಡೋಕ್ಕಾಗಿ ಇದನ್ನು ಮಾಡ್ತಾಯಿದ್ದಾರೆ. ಇದು ನಮ್ಮೂರಿಂದ ಬೈಪಾಸಲ್ಲಿ ಹೋಗುತ್ತೆ. ಇದು ಹತ್ತತ್ರ ಸಂಪೆಕಟ್ಟೆ ಹತ್ರ ಟಚ್ ಆಗುತ್ತೆ. ಈಗ ನಮಗೀಗ ಇದೇನಾರ ಆದರೆ ಈಗ ನಾವು ಐವತ್ತು ಕಿಲ್ ಐವತ್ತು ನಿಮಿಷ ಹೋಗೋದು ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷದೊಳಗೆ ಹೋಗ್ಬೋದು ಅಂತ ಒಂದು ಇದಿದೆ. ಈಗ ನೆಕ್ಸ್ಟ್ ನೋಡ್ಬೇಕು ಏನಾಗುತ್ತೆ ಅಂತ. ಪ್ರೊಸೆಸ್ ಭಾಳ ಜೋರಲ್ಲಿ ನಡೀತಾ ಇತ್ತು, ಬಟ್ ಈಗ ನೀರು ತುಂಬೋದ್ರಿಂದ ನಿಧಾನ ನಡೀತಾ ಇದೆ. ನೋಡೋಣ ಯಾವಾಗಾಗತ್ತೆ ಅಂತ. ಫುಲ್ ಎಲ್ಲ ಆದಮೇಲೆ ಒಂದು ಸತಿ ವೀಡಿಯೋ ಮಾಡಿ ಹಾಕ್ತೀನಿ ನೋಡಿ. ನೋಡಿ ಹೇಗಿದೆ ಪ್ಲೇಸ್, ಚೆನ್ನಾಗಿದೆ ಅಲ್ವಾ? ತುಂಬ ಟೈಮಿಂದನೂ ಇಲ್ಲೊಂದು ವೀಡಿಯೋ ಮಾಡಿ ಹಾಕ್ಬೇಕಂತ ತುಂಬ ಆಸೆ ಇತ್ತು. ಈಗ ಒಳ್ಳೆ ನೀರು ಬಂದಿದೆ, ಒಳ್ಳೆ ವೆದರು ಚೆನ್ನಾಗಿದೆ. ಸನ್ಸೆಟ್ಟಿಗೆ ಒಂದು ಸತಿ ವೀಡಿಯೋ ಮಾಡಿ ಹಾಕ್ತೀನಿ, ಎಲ್ಲರೂ ಒಂದು ಸತಿ ನೋಡಿ. ಈ ಕಡೆ ಆ ಕಡೆ ಸೈಡ್ ಇಲ್ಲಿ ಅಲ್ಲಿ ಹೋದರೆ ನಮ್ಮನೆ ದಾರಿಗೆ ಹೋಗ್ಬೋದು. ಅವಾಗೆಲ್ಲ ಓಡಾಡ್ತಾ ಇತ್ತು, ಈಗೆಲ್ಲ ಎಲ್ಲ ಬೇಲಿ ಗಿಲಿ ಆಗಿ ಎಲ್ಲ ಓಡಾಡೋಕ್ಕಾಗಲ್ಲ. ನೋಡಿ ಹೇಗಿದೆ, ಚೆನ್ನಾಗಿದೆಲ್ಲ ಫ್ರೆಂಡ್ಸ್. ಒಂದು ಸತಿ ನಮ್ಮೂರಿಗೆ ಬಂದರೆ ಇಲ್ಲಿಗೆ ಒಂದು ಸತಿ ವಿಸಿಟ್ ಕೊಟ್ಟು ಹೋಗಿ, ಹೊಸನಗರ. ಇವತ್ತಿನ ವ್ಲಾಗ್ ಮುಗ್ದಿದೆ. ಹೊಸ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಫಸ್ಟ್ ವ್ಲಾಗು ನಿಮ್ಗೆ ತೋರಿಸಿದ್ದೀನಿ, ಹೇಗಿದೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಹಿಂಗೆ ಬರ್ತಾ ಇರುತ್ತೆ ಇನ್ಮೇಲೆ ವೀಡಿಯೋಸು. ಪ್ಲೀಸ್ ನನ್ನ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮುಂದಿನ ವೀಡಿಯೋ ಜೊತೆ ನಿಮ್ಮ ಜೊತೆ ಸಿಗ್ತೀನಿ. ನಾನು ನಿಮ್ಮ ವಿಕಾಸ್.